ಉತ್ತರಪ್ರದೇಶದಲ್ಲಿ I love Muhammad ಅನ್ನುವಂತಹ ಒಂದು ಪೋಸ್ಟರ್ ಈಗ ವಿವಾದಾತ್ಮಕವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟರ್ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂಸಾಚಾರವೇ ನಡೆದು ಹೋಗಿದೆ. I love Muhammad poster ತೆರವುಗೊಳಿಸಿದ್ರು police ಅಧಿಕಾರಿಗಳು. ಬರೇಲಿಯಲ್ಲಿ ಪೋಸ್ಟರ್ ತೆರವು ವಿರೋಧಿಸಿ ಪ್ರತಿಭಟನೆ ತೀವ್ರವಾಗ್ತಾ ಇದೆ. ಈ ಪೋಸ್ಟರ್ ತೆರವು ಮಾಡಿದ್ ಯಾಕೆ? ಇದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟರ್ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಭಟನೆ ತೀವ್ರವಾಗಿದೆ. ಇನ್ನು ಪ್ರತಿಭಟನೆ ಹಿಂಸಾಚಾರಕ್ಕೂ ಕೂಡ ತಿರುಗಿದೆ. ಕಲ್ಲು ತೂರಾಟ, ಗುಂಪು ಚದುರಿಸೋದಕ್ಕೆ ಪೊಲೀಸರು ಲಾಠಿ ಕೂಡ ಬೀಸಿದ್ರು. ಇನ್ನು ಪೊಲೀಸರು ಕಲ್ಲು ತೂರಾಟವಾಗ್ತಾ ಇದ್ದಂತೆ ಲಾಠಿ ಚಾರ್ಜ್ ಕೂಡ ಮಾಡಿದ್ದಾರೆ. ಪ್ರತಿಭಟನೆ ನಡೀತಾ ಇತ್ತು, ಇದ್ದಕ್ಕಿದ್ದಂತೆ ಕಲ್ಲು ತೂರಾಟ, ಮತ್ತೊಂದೆಡೆ ಪೊಲೀಸರು ಕೂಡ ಲಾಠಿ ಚಾರ್ಜ್ ಕೂಡ ಮಾಡಿದ್ರು. ನೋಡಿ, ಒಂದು ಸಣ್ಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರಂಭವಾದಂತಹ ಒಂದು ಗಲಾಟೆ ಇದು. I love Muhammad ಅನ್ನುವಂತಹ ಒಂದು ಪೋಸ್ಟರು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವಾದ ಶುರುವಾಗುತ್ತೆ. ಸಂವಿಧಾನಬದ್ಧವಾಗಿದೆ, ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ತೆರವು ಯಾಕೆ ಮಾಡ್ತಾ ಇದ್ದೀರಿ ಅಂತ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತವಾಯಿತು ಸಹಜವಾಗಿ. ಇನ್ನು ಪೊಲೀಸರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಲಾಠಿ ಚಾರ್ಜ್ ಮಾಡ್ತಾ ಇದ್ದಂತೆ ಆ ಕಡೆಯಿಂದ ಕಲ್ಲು ತೂರಾಟ ಕೂಡ ಆಗಿದೆ. ಒಂದು ಸಣ್ಣ ಪೋಸ್ಟರ್ ವಿಚಾರ ಇವತ್ತು ಇಡೀ ಉತ್ತರ ಪ್ರದೇಶ ಹೊತ್ತಿ ಉರಿಯುವಂತೆ ಮಾಡ್ತಾ ಇದೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಈ ಹಿಂಸಾಚಾರ ಇಲ್ಲಿಗೆ ನಿಲ್ಲುವಂತಹ ಯಾವುದೇ ಲಕ್ಷಣಗಳು ಈಗ ಕಂಡು ಬರ್ತಾ ಇಲ್ಲ. ಇಡೀ ಒಂದು ಪ್ರದೇಶ ಈಗ ಉತ್ತರ ಪ್ರದೇಶದಲ್ಲಿ ಬಹುತೇಕವಾಗಿ ಇಂಟರ್ನೆಟ್ ಬಂದ್ ಮಾಡುವ ಮಟ್ಟಕ್ಕೂ ಕೂಡ ಹೋಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಈಗ I love Muhammad ಅನ್ನುವಂತಹ ಒಂದು ಅಭಿಯಾನ ಆರಂಭವಾಗ್ತಾ ಇದೆ. ಹೀಗೆ ಹೇಳೋದ್ರಲ್ಲಿ ಏನು ತಪ್ಪಿದೆ ಅಂತ ಒಂದು ಕಡೆ ಧಾರ್ಮಿಕ ಸಂಘಟನೆಗಳು, ಧಾರ್ಮಿಕ ಪರಿಪಾಲಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತೊಂದೆಡೆ ಇದರಿಂದ ವಿವಾದ ಉಂಟಾಗ್ತಾ ಇದೆ. ವಿವಾದ ಏನು ಎತ್ತ, ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮಧ್ಯಪ್ರವೇಶ ಮಾಡಿ ಸ್ಪಷ್ಟೀಕರಣ ಕೊಡಬೇಕಾಗಿತ್ತು. ಆದರೆ ಈ ಪೋಸ್ಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪೋಸ್ಟರ್ಗಳನ್ನು ತೆರವು ಮಾಡಬೇಕು ಅಂತ ಪೊಲೀಸರ ಮೇಲೆ ಒತ್ತಡ ಬರುತ್ತೆ. ಪೊಲೀಸರು ಒತ್ತಡ ಬಂದ ಕೂಡಲೇ ಇಲ್ಲ, ತೆರವು ಮಾಡಬೇಕಿದನ್ನ ಅಂತ I love Muhammad ಅನ್ನುವಂತಹ ಪೋಸ್ಟರ್ಗಳೇನಿತ್ತು ಆ ಒಂದು ಪೋಸ್ಟರ್ಗಳನ್ನು ತೆರವು ಮಾಡೋದಕ್ಕೆ ಅಂತ ಪೊಲೀಸರು ಮುಂದಾಗ್ತಾರೆ. ಇದೇ ಸಂದರ್ಭದಲ್ಲಿ ಈ ವಿಚಾರ ಸಾಮಾಜಿಕ ಜಾಲತಾಣ ವಾಟ್ಸಪ್ ಮೂಲಕ ಎಲ್ರಿಗೂ ಗೊತ್ತಾಗುತ್ತೆ. ಯುವ ಸಮೂಹ ಜೊತೆಗೆ ಮುಸ್ಲಿಂ ಸಮುದಾಯದ ಅನೇಕ ಸಂಘಟನೆಗಳು ಒಂದೆಡೆಗೆ ಸೇರಿಕೊಂಡು ಪೋಸ್ಟರ್ಗಳನ್ನು ಯಾಕೆ ತೆರವು ಮಾಡ್ತಾ ಇದ್ದೀರಿ ಅಂತ ವಿರೋಧಿಸಿ ಪ್ರತಿಭಟನೆಗೆ ಇಳೀತಾರೆ. ಇದೇ ಸಂದರ್ಭದಲ್ಲಿ ಪ್ರತಿಭಟನೆ ತೀವ್ರವಾಗ್ತಾ ಇರುವುದನ್ನು ಗಮನಿಸಿದಂತಹ ಪೊಲೀಸ್ ಅಧಿಕಾರಿಗಳು ಪ್ರತಿಭಟನೆ ತೆರವು ಮಾಡೋದಕ್ಕೆ ಅಂತ ಲಾಠಿ ಬೀಸೋದಕ್ಕೆ ಆರಂಭ ಮಾಡಿದ್ರು. ಇನ್ನು ಮತ್ತೊಂದೆಡೆ ಕಲ್ಲು ತೂರಾಟ ಕೂಡ ಆಗಿದೆ. ಪೊಲೀಸರ ಮೇಲೆ ಕಲ್ಲು ತೂರಾಟ ಆಗಿರುವಂತಹ ಘಟನೆಗಳು ಕೂಡ ನಡೆದಿದೆ. ಒಂದೆಡೆ ಮಸಜಿದ್ ಮೇಲೆ, ಅಂದ್ರೆ ಮಸ್ಜಿದ್ ಏನಿತ್ತು ಅದರ ಮೇಲಿಂದಲೂ ಕೂಡ ಕಲ್ಲು ತೂರಾಟ ಆಗಿದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಮತ್ತೊಂದೆಡೆ ಪ್ರತಿಭಟನಾ ನಿರತ ಉದ್ರಿಕ್ತರೇನಿದ್ದಾರೆ ಅವರು ಕೂಡ ಕಲ್ಲು ತೂರಾಟ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.